ಇನ್ನು ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿ ಹೆಸರು ತೆಗೆದುಕೊಂಡಿರುವಂಥ ಭಾಮ ಅವರು ಅಪ್ಪಯ್ಯ ಸಿನಿಮಾದಲ್ಲಿ ನೋಡಿದರೆ ಶ್ರೀನಗರ ಕಿಟ್ಟಿ ಜೊತೆ ನಾಯಕಿಯಾಗಿ ಕೂಡ ಇವರು ಅಭಿನಯಿಸ್ತಾರೆ. ಎಲ್ಲೂ ಕೂಡ ದೊಡ್ಡ ಹೆಸರು ಮಾಡ್ತಾರೆ. ಇನ್ನು ಅದ್ಭುತವಾದ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು ಇವ್ರನ್ನ. ಇಂಥ ಅದ್ಭುತವಾದಂಥ ನಟಿ ಇದೀಗ ಏನಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ಮೊದಲ ಸಲ ಸಿನಿಮಾದಲ್ಲಿ ಯಶ್ ಅವ್ರ ಜೊತೆ ಕೂಡ ಅಭಿನಯಿಸಿ ಮೂಲತಃ ಮಲಯಾಳಮರು ಆಗಿರುವಂಥ ಇವರು ವಯನಾಡಲ್ಲಿ ಹುಟ್ಟಿರ್ತಾರೆ. ಇನ್ನು ಸದ್ಯ ಅವ್ರಿಗೆ ಈಗ 38 ವರ್ಷ ವಯಸ್ಸಾಗಿದೆ. ಈಗಾಗಲೇ 2012ರಲ್ಲಿ ಇವ್ರ ಮದುವೆನೂ ಕೂಡ ಆಗ್ತಾರೆ. ದಾಂಪತ್ಯ ಜೀವನ ಕಾಲಿಟ್ಟ ನಂತರ ಇಬ್ಬರು ಹೆಣ್ಮಕ್ಳು ಸಹ ಆಗ್ತಾರೆ. ಸದ್ಯ ಈಗ ದಾಂಪತ್ಯ ಜೀವನದಲ್ಲಿ ಒಬ್ಬ ಒಳ್ಳೆ ಟೆಕ್ಕಿ ಜೊತೆ ಮದುವೆಯಾಗಿ ಸಂತೋಷವಾಗಿ ಈ ಜೀವನವನ್ನು ಕೂಡ ಸಾಗಿಸ್ತಿದ್ದಾರೆ. ಸದ್ಯ ಅವರು ಕೇರಳದಲ್ಲೇ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರಿಗೆ ಪತ್ನಿಗೆ ಅಂತೇಳಿ ಸ್ವಂತ ಉದ್ಯಮವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ಪತಿಗೆ ಮಾತು ಕೊಟ್ಟಂಗೆ ಸಿನಿಮಾ ರಂಗದಿಂದ ದೂರ ಆಗಬೇಕು ಮದುವೆ ಆದ ನಂತರ ಅಂತ ಹೇಳಿದ್ರಂತೆ. ಅದರಂತೆ ಸಿನಿಮಾ ರಂಗದಿಂದ ದೂರ ಉಳ್ಕೊಂಡ್ರು. ಸುಮಾರು 16 ವರ್ಷಗಳಿಂದ ಕೂಡ ಚಿತ್ರರಂಗದ ಈಗ ದೂರನೇ ಉಳ್ಕೊಂಡ್ರು ಭಾಮಾ ಅವರು. ಹೀಗಾಗಿ ನಟಿ ಭಾಮಾ ಅವರು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಏನಿಲ್ಲ ಅಂತ ಹೇಳ್ಬೋದು. ಬಟ್ ಗೃಹಿಣಿಯಾಗಿ ತಮ್ಮ ವೃತ್ತಿ ಜೀವನದಿಂದ ದೂರ ಉಳಿದ್ರು ಕೂಡ ಗೃಹಿಣಿಯಾಗಿ ತುಂಬಾ ಸಕ್ಸಸ್ಫುಲ್ ಆಗಿದ್ದಾರೆ. ಹಾಗೆ ಒಳ್ಳೆ ಪತ್ನಿ ಅಂತಲೂ ಕೂಡ ಹೆಸರು ಕೂಡ ತೆಗೆದುಕೊಂಡಿದ್ದಾರೆ ನಟಿ ಭಾಮಾ.